ಮೊಹರಂ ಅಂದ್ರ ಬಾಯ್ದಾಗ ನೀರು ಬರ್ತಾವಣ್ಣ, ಮೊಹರಂ ಅಂದರೆ ಬಾಯ್ದಾಗ ನೀರು ಬರ್ತಾವಣ್ಣ.
ಮೊಹರಂ ಅಂದರ ಬಾಯ್ದಾಗ ನೀರು ಬರ್ತಾವಣ್ಣ, ಮೊಹರಂ ಅಂದರ ಬಾಯ್ದಾಗ ನೀರು ಬರ್ತಾವಣ್ಣ.
ಮಾಲ್ದಿ ಗೋಡ ಜೊಂಗೆ ಆದೋ ಸುವಾಸನ, ಮ್ಯಾಲ್ ಬಗಾರನ್ನ ಮ್ಯಾಲ ಬಗಾರನ್ನ, ದಿನ ನಡೀತದು 10 ದಿನದ ತಾನ.
ದಿನ ನಡೀತದೋ 10 ದಿನದ ತಾನ, ದಿನ ನಡೀತದೋ 10 ದಿನದ ತಾನ.
ಹರಕಿಯ ಕುರಿ ಊಟ ಚೂರಿನ ಭಿನ್ನ, ಹರಕಿಯ ಕುರಿ ಊಟ ಚೂರಿನ ಭಿನ್ನ.
ಅರಿಕೆಯ ಕುರಿ ಊಟ ಚೂರಿನ ಭಿನ್ನ, ಅರಿಕೆಯ ಕುರಿ ಊಟ ಚೂರಿನ ಭಿನ್ನ.
ಖಾಸ ಬೀಗರು ಬ್ಯಾರೆ ಕೊಲ್ಲಾಗ ಬಸ್ತಾನ, ವಿಶೇಷ ಮಾನ ವಿಶೇಷ ಮಾನ, ತವ್ರನವರು ಬಂದರೆ ನಾರಿಗೆ ಸಡಗರ ಹೆಚ್ಚಿನ.
ತವ್ರನರು ಬಂದರೆ ನಾರಿ ಸಡಗರ ಚೀನ, ತವ್ರನರು ಬಂದರೆ ನಾರಿ ಸಡಗರ ಚೀನ.
ತವ್ರನರು ಬಂದರ ನಾರಿಗೆ ಸಡಗರ ಹೆಚ್ಚಿನ, ತವ್ರನರು ಬಂದರ ನಾಡಿಗೆ ಸಡಗರ ಹೆಚ್ಚಿನ.
ತವ್ರನರು ಬಂದರೆ ನಾರಿಗೆ ಸಡಗರ ಚೀನ, ತವ್ರನರು ಬಂದರೆ ನಾರಿಗೆ ಸಡಗರ ಚೀನ.
ಕೈಗಳಿಗೆ ಸಿಂಗಾರದ ಮೆಹಂದಿಯ ಬಣ್ಣ, ಕೈಗಳಿಗೆ ಸಿಂಗಾರ ಮೆಹಂದಿಯ ಬಣ್ಣ.
ಕೈಗಳಿಗೆ ಸಿಂಗಾರ ಮೆಹಂದಿಯ ಬಣ್ಣ, ಕೈಗಳಿಗೆ ಸಿಂಗಾರ ಮೆಹಂದಿಯ ಬಣ್ಣ.
ದೊಡ್ಡದೊಂದು ಫೋನ್ ಕೈದಾಗ ಟಿವಿ ಹೆಚ್ಚಿನ, ತೌರಿನ ವರ್ಣ ತೌರಿನ ವರ್ಣ, ನಮ್ಮ ತಂದ ಸೀರಿ ಖ್ಯಾದಿಗಂಚಿನ.
ನಮ್ಮ ತಂದಳ ಸೀರಿ ಕ್ಯಾದಿಗಂಚೀನ, ನಮ್ಮ ತಂದಳ ಸೀರಿ ಕ್ಯಾದಿಗಂಚೀನ.
ಏ ನಮ್ಮ ತಂದ ಸೀರಿ ಖ್ಯಾದಿಗಂಚಿನ, ನಮ್ಮ ತಂದ ಸೀರಿ ಖ್ಯಾದಿಗಂಚಿನ.
ನಮ್ಮ ತಂದಳ ಸೀರಿ ಕ್ಯಾದಿಗಂಚೀನ, ನಮ್ಮ ತಂದಳ ಸೀರಿ ಕ್ಯಾದಿಗಂಚೀನ.
ಮೊದಲಿನ ಪಂಕ್ತಿ ಊಟ ತೌರಿನ ಜಾನ, ಮೊದಲಿನ ಪಂಕ್ತಿ ಊಟ ತೌರಿನ ಜಾನ.
ಮೊದಲಿನ ಪತಿ ಊಟ ತವರಿನ ಜಾನ, ಮೊದಲಿನ ಪತಿ ಊಟ ತವರಿನ ಜಾನ.
ನಂತರ ಊರವರ ಗುಡಿ ಸರ್ವ ಜಾನ ನಡೀತಾದ್ರಿ ಭಿನ್ನ ನಡೀತಾದ್ರಿ ಭಿನ್ನ, ಸಲುವಿದ ಹೋತಗಳು ಮಾಡ್ತಾರ ಕುರ್ಬಾನ.
ಸಲಿವಿದ ಊಟಗಳು ಮಾಡ್ತಾರ ಕುರ್ಬಾನ, ಸಲಿವಿದ ಊಟಗಳು ಮಾಡ್ತಾರ ಕುರ್ಬಾನ.
ಬೆಳಗಾನ ಬೇಗನ ಗಾನ ಭಜಾನ, ಬೆಳಗಾನ ಬೇಗಾನ ಗಾನ ಭಜಾನ.
ಗಳಗಾನ ಬೇಗಾನ ಗಾನ ಭಜಾನ, ಗಳಗಾನ ಬೇಗಾನ ಗಾನ ಭಜಾನ.
ದೆವಗಳು ಸವರಿಗಳು ಭನಮತಿ ಜಾನ, ತಿರುತಿರುವಿ ಕಣ್ಣ ತಿರುತಿರುವಿ ಕಣ್ಣ, ಚೀರಾಟ ಹಾರಾಟ ಹೇಳಲೆಷ್ಟು ನಾನ.
ಚೀರಾಟ ಹಾರಾಟ ಹೇಳಲೆಷ್ಟು ನಾನ, ಚೀರಾಟ ಹಾರಾಟ ಹೇಳಲೆಷ್ಟು ನಾನ.
ನರಿಯರು ಸವರ್ಯಾಗ ಬೇಡ್ತಾರ ಸಂತಾನ, ನಾರಿಯರು ಸವರ್ಯಾಗ ಬೇಡ್ತಾರ ಸಂತಾನ.
ನಾರಿಯರು ಸವರ್ಯಾಗ ಬೇಡ್ತಾರ ಸಂತಾನ. ನಾರಿಯರು ಸವರ್ಯಾಗ ಬೇಡ್ತಾರ ಸಂತಾನ.
ಒಣಕಾಯ ಶಿವರಿಗೆ ಆಗದ ಗರ್ಭಿಣ, ಆಗಲು ಬಣತಾನ, ಆಗಲು ಬಣತಾನ. ಲಕ್ಷ ಲಕ್ಷ ಬೇಕು ದುಡ್ಡು, ಹೋಗ್ಬೇಕು ದವಾಖಾನ.
ಲಕ್ಷ ಲಕ್ಷ ಬೇಕು ದುಡ್ಡು, ಹೋಗ್ಬೇಕು ದವಾಖಾನ. ಲಕ್ಷ ಲಕ್ಷ ಬೇಕು ದುಡ್ಡು, ಹೋಗ್ಬೇಕು ದವಾಖಾನ.
9 ಪೂರ ತಿಂಗಳು ಮಾಡಬೇಕು ಸ್ಕ್ಯಾನ. 9 ತಿಂಗಳ ಪೂರಾ ಮಾಡಬೇಕು ಸ್ಕ್ಯಾನ.
9 ತಿಂಗಳ ಪೂರ ಮಾಡ್ಬೇಕು ಸ್ಕ್ಯಾನ. 9 ಪೂರ ತಿಂಗಳ ಮಾಡ್ಬೇಕು ಸ್ಕ್ಯಾನ.
ಏನು ಮಾಡಿದರೆ ಭರವಸಿಲ್ಲ, ಆಗದು ಬಣತಾನ. ಅದೇ ಆಪರೇಷಾನ, ಅದೇ ಆಪರೇಷಾನ. ಹೊಟ್ಟೆ ಕೊಯ್ದು ತೆಗಿತಾರು, ಆಗಲ್ಲ ಬಣತಾನ.
ಹೊಟ್ಟೆ ಕೊಯ್ದು ತೆಗಿತಾರ ಆಗಲ ಬಣತಾನ. ಹೊಟ್ಟೆ ಕೊಯ್ದು ತೆಗಿತಾರೋ ಆಗಲ ಬಣತಾನ.
ಅವ್ರಿಗೆ ಹೊಟ್ಟೆ ಕೊಯ್ದೆ ತೆಗಿಬೇಕು, ಆಗಲ್ಲ ಬಣತಾನ. ಹೊಟ್ಟೆ ಕೊಯ್ದೆ ತೆಗಿಬೇಕು, ಆಗಲ್ಲ ಬಣತಾನ.
ಹೊಟ್ಟೆ ಕೊಯ್ದೆ ತೆಗಿಬೇಕು ಆಗಲ ಬಣತಾನ. ಹೊಟ್ಟೆ ಕೊಯ್ದೆ ತೆಗಿಬೇಕು ಆಗಲ ಬಣತಾನ.
ಮೊದಲು ಕೌಂಟರ್ದಾಗ ತುಂಬಬೇಕು ಹಾಣ. ಮೊದಲು ಕೌಂಟರ್ದಾಗ ತುಂಬಬೇಕು ಹಾಣ.
ಮೊದಲು ಕೌಂಟರ್ದಾಗ ತುಂಬಬೇಕು ಹಣ. ಮೊದಲು ಕೌಂಟರ್ದಾಗ ತುಂಬಬೇಕು ಹಣ.
ಆವಾಗ ಡಾಕ್ಟರ ಮಾಡ್ದ ಸಿರಂಜಿನ, ಸಹಿ ತಗೊಂಡು ಪೂರ್ಣ, ಸಹಿ ತಗೊಂಡು ಪೂರ್ಣ. ಟೆನ್ಷನ್ ಟೆನ್ಷನು ಅದು ಮುಗುತ್ತಾನ.
ಟೆನ್ಷನ್ ಟೆನ್ಷನ್ ಅದು ಮುಗಿತಾನ. ಟೆನ್ಷನ್ ಟೆನ್ಷನ್ ಅದು ಮುಗಿತಾನ.
ಯಬ್ಬೋ ಟೆನ್ಷನ್ ಟೆನ್ಷನು ಅದು ಮುಗಿತಾನ. ಟೆನ್ಷನ್ ಟೆನ್ಷನ್ ಅದು ಮುಗಿತಾನ.
ಟೆನ್ಷನ್ ಟೆನ್ಷನ್ ಅದು ಮುಗಿತಾನ. ಟೆನ್ಷನ್ ಟೆನ್ಷನ್ ಅದು ಮುಗಿತಾನ.
ಪಕ್ಕವಾದ ಮ್ಯಾಲ ಗಿಡಕ ಇರೋದಿಲ್ಲೋ ಹಣ್ಣ. ಪಕ್ಕವಾದ ಮ್ಯಾಲ ಗಿಡಕ ಇರೋದಿಲ್ಲೋ ಹೆಣ್ಣ.
ಪಕವಾದ ಮ್ಯಾಲ ಗಿಡಕ ಇರದಿಲ್ಲೋ ಅಣ್ಣ. ಪಕವಾದ ಮ್ಯಾಲ ಗಿಡಕ ಇರದಿಲ್ಲೋ ಅಣ್ಣ.
ಉಚ್ಕೊಂಡು ಬೀಳ್ತಾದ ಅದು ತಂತಾನ. ನಿಯಮ ಸಂಪೂರ್ಣ, ನಿಯಮ ಸಂಪೂರ್ಣ. ಹಣ್ಣಿನ ಗಿಡದಕ್ಕಿಂತ ನಮ್ಮ ಜನ್ಮ ಹೀನ.
ಹಣ್ಣಿನ ಗಿಡದಕ್ಕಿಂತ ನಮ್ಮ ಜನ್ಮ ಹೀನ. ಹಣ್ಣಿನ ಗಿಡದಕ್ಕಿಂತ ನಮ್ಮ ಜನ್ಮ ಹೀನ.
ನಮ್ಮವ್ವ ಐದೇರು ಬೀಸ್ತಿರು ಬೆಳಗಾನ. ನಮ್ಮವ್ವ ಐದೇರು ಬೀಸ್ತಿರು ಬೆಳಗಾನ.
ನಮ್ಮವ್ವ ಐದಾರು ಬೀಸ್ತಿರ ಬೆಳಗಾನ. ನಮ್ಮವ್ವ ಐದಾರು ಬೀಸ್ತಿರ ಬೆಳಗಾನ.
ಪುಂಡಿ ಪಲ್ಯ ಹಿಂಡಿ ಪಲ್ಯ ಅವ್ರದ್ದು ಭೋಜನ. ನೀರ್ ಸೇದತಾನ, ನೀರ್ ಸೇದತಾನ. ಸಿಕ್ತಿದಿಲ್ಲ ಒಗಿಲಕ್ಕ ಮಾಡಲಕ್ಕ ಸ್ನಾನ.
ಸಿಗದಿಲ್ಲ ಹೋಗಿಲಕ ಮಾಡಲಕ ಸಾನ. ಸಿಗದಿಲ್ಲ ಹೋಗಿಲಕ ಮಾಡಲಕ ಸಾನ.
10-12 ಹಡದಾರು ಇಲ್ಲ ದವಾಖಾನ. 10-12 ಹಡದಾರ ಇಲ್ಲ ದವಾಖಾನ.
ಹತ್ತನ್ನೆರಡದಾರ ಇಲ್ಲ ದವಾಖಾನ. ಹತ್ತನ್ನೆರಡದಾರ ಇಲ್ಲ ದವಾಖಾನ.
ಹೊಟ್ಟಿ ನೋಯ್ಲಾಕತ್ತದ ಕರಿದೆ ಸಂಗವನ.
ಅಕ್ಕಿ ಬರುತ್ತಾನ, ಅಕ್ಕಿ ಬರುತ್ತಾನ, ಸೂಲ್ಗಿತ್ತಿ ಬರತಾನ, ಆಗತಿತ್ತು ಬಾಣ್ತಾನ.
ಸೂಲ್ಗಿತ್ತಿ ಬರತಾನ, ಆಗತಿದ್ದ ಬಣ್ತಾನ. ಸೂಲ್ಗಿತ್ತಿ ಬರತಾನ, ಆಗ್ತಿದ್ದ ಬಣ್ತಾನ.
ಈಗಿನವರು ಬಸರಾದ್ರೆ ಝಲ್ ಅಂತದ ಪ್ರಾಣ. ಈಗಿನವರು ಬಸರಾದ್ರೆ ಝಲ್ ಅಂತದ ಪ್ರಾಣ.
ಈಗಿನವರು ಬಸರಾದ್ರೆ ಜಲ್ಲಂತ ಪ್ರಾಣ. ಈಗಿನವರು ಬಸರಾದ್ರೆ ಜಲ್ಲಂತ ಪ್ರಾಣ.
ಬಡವೆಲ್ಲಿಂದ ತರಬೇಕು ಲಕ್ಷ ಲಕ್ಷ ಹಾಣ? ಬಾಳ ಪರೇಶಾನ, ಬಾಳ ಪರೇಶಾನ. ಖರೀದಿ ಮಾಡಿದಂಗಾಗ್ಯದ ಕೂಸುಗಳಿಗೇನ. ಖರೀದಿ ಮಾಡಿದಂಗಾಗ್ಯದ ಕೂಸುಗಳಿಗೇನ.
ಖರೀದಿ ಮಾಡಿದಂಗಾಗ್ಯದ ಕೂಸುಗೋಳಿಗೇನ. ಖರೀದಿ ಮಾಡಿದಂಗಾಗ್ಯದ ಕೂಸುಗೋಳಿಗೇನ.
ನಿಡಗುಂದಿ ಜೋಲಮ ಜಾಲಿ ಸತ್ಯವಂತ ಶರಣ. ನಿಡಗುಂದ ಜೋಲಮ ಜಾಲಿ ಸತ್ಯವಂತ ಶರಣ.
ನಿಡಗುಂದಿ ಜೋಲಂ ಶಾಲಿ ಸತ್ಯವಂತ ಶರಣ. ನಿಡಗುಂದಿ ಜೋಲಂ ಶಾಲಿ ಸತ್ಯವಂತ ಶರಣ.
ನಾಗಪ್ಪ ಬಸವರಾಜು ಕವಿಗಳು ಗೆಳ್ತಾನ, ಪ್ರೇಮ ಹೆಚ್ಚಿನ, ಪ್ರೇಮ ಹೆಚ್ಚಿನ. ಬಸವಂತರಾಯನ ಕವನ ಮುತ್ತೂರವ್ ರತ್ನ.
ಬಸವಂತರಾಯನ ಕವನ ಮುತ್ತೂರವರತನ. ಬಸವಂತರಾಯನ ಕವನ ಮುತ್ತೂರವರತನ.